ನೀವು ಅತ್ರೆ ಅದು ಪ್ರೀತಿ, ನಾವು ನನ್ನ ತಂದೆ ತಾಯಿ ನೆನ್ಸ್ಕೊಂಡು ಅತ್ರೆ ಅದು ಸಿಂಪತಿ.
ಮಾತಾಡೋದು ಕಲ್ತ್ಕೋ, ಇಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ.
ಪ್ರತಾಪ್ ಪ್ರತಾಪ್ ಏ ಅಂದ್ರೆ ಇಲ್ಲಿ ಯಾರು ಎದುರ್ಕೊಳ್ಳೋರಿಲ್ಲ, ಇಲ್ಲಿ ಎದುರ್ಕೊಳ್ಳೋರು ಯಾರು ಇಲ್ಲ ಅಣ್ಣ.
ಹೀಗೆ ಎದುರಿಸೋದಕ್ಕಲ್ಲ ಮರಿ, ಎಲ್ಲರಿಗೂ.
ಕೇಳಿ ಅಣ್ಣ, ಹೇಳ್ತೀನಿ ಕೇಳಿ, ಕೇಳ್ಬೇಕು ನೀವು ಇವತ್ತು. ಅಯ್ಯೋ ವಿನಯಣ್ಣ ಭಯ ಅಣ್ಣ, ಅಣ್ಣ ಆಗ್ತಾ ಇಲ್ಲ ಅಣ್ಣ.
ಹೇ.
Vinay ಮತ್ತು ಪ್ರತಾಪ್ ನಡುವಿನ ಕಚ್ಚಾಟ ಯಾವಾಗಲೂ ಹಾವು ಮುಂಗ್ಸಿ ರೀತಿ ಮುಂದುವರಿತಾನೆ ಇದೆ. Vinay ಪ್ರತಾಪ್ನ ನಾಮಿನೇಟ್ ಮಾಡ್ತಾರೆ, ಪ್ರತಾಪ್ ವಿನಯ್ನ ನಾಮಿನೇಟ್ ಮಾಡ್ತಾರೆ. ಇವ್ರು ಅವ್ರನ್ನ ಡೌನ್ ಮಾಡ್ತಾರೆ, ಅವ್ರು ಇವ್ರನ್ನ ಡೌನ್ ಮಾಡ್ತಾರೆ. ಪ್ರತಾಪ್ ಯಾವಾಗಲೂ ಸಿಂಪತಿ ಅಂತ Vinay ಹೇಳ್ತಾರೆ, Vinay ಯಾವಾಗಲೂ ಆರೋಗೆಂಟ್ ಅಂತ ಪ್ರತಾಪ್ ಹೇಳ್ತಾರೆ. ಆ ರೀತಿಯಲ್ಲಿ ಆ ವಾರ್ ನಡೀತಾನೆ ಇದೆ. ಮತ್ತೊಮ್ಮೆ ಅದು ಜೋರಾಗಿದೆ. ಆದರೆ ಈ ಬಾರಿ ಚೇಂಜ್ ಅಂದರೆ ಪ್ರತಾಪ್ ವಿನಯ್ಗೆ ನೀವು ಕೇಳಬೇಕಣ್ಣ, ನೀವು ಕೇಳಿ, ನೀವು ಕೇಳಲೇಬೇಕು ಅಂತ Vinay ಬಾಯಿ ಮುಚ್ಚಿಸ್ತಾ ಇದ್ದಾರೆ ಪ್ರತಾಪ್. ಇನ್ನು ಪ್ರತಾಪ್ ಕೂಡ ಫಿನಾಲೆಯಲ್ಲಿದ್ದಾರೆ. ಅವರಿಗೆ ದೊಡ್ಡ ಜನ ಬೆಂಬಲ ಹೊರಗಡೆಯಿಂದ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಪ್ರತಾಪ್ ಕೂಡ ತಲೆ ಕೆಡ್ಸ್ಕೊಂಡಿಲ್ಲ. ನಾನು ಟಾಪ್ 5 ಅಲ್ಲಿದ್ದೀನಿ, ನಾನು ಯಾಕೆ ತಲೆ ಕೆಡ್ಸ್ಕೋಬೇಕು, ನನ್ನ ಜೊತೆಗೂ ನನ್ನ ಬೆಂಬಲ ಕೊಡುವಂಥ ಜನ ಇದ್ದಾರೆ, ಹೊರಗಡೆ ಫಾಲೋಯಿಂಗ್ ಇದೆ, ನನಗೆ ವೋಟ್ ಮಾಡೋರಿದ್ದಾರೆ ಅಂತೇಳಿ Vinay ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಜೊತೆಗೆ ಇದಕ್ಕೆ sangeetha ಆಗಲಿ, ತುಕಾಲಿ ಆಗಲಿ, karthik ಆಗಲಿ ಎಲ್ಲರೂ ನಗ್ತಾ ಇದ್ದಾರೆ. ಯಾಕೆಂದರೆ ಪ್ರತಾಪ್ ಇಷ್ಟೊಂದು ಜೋರಾಗಿ ಆರ್ಗ್ಯೂ ಮಾಡಿದ್ದು Vinay ಜೊತೆ ಎದುರು ನಿಂತಿದ್ದನ್ನು ನೋಡೇ ಇಲ್ಲ. ಜೊತೆಗೆ Vinay ಮಾಡಿದ್ದನ್ನು ಇವರು ಅದನ್ನು ಇಮಿಟೇಟ್ ಮಾಡಿ Vinay ಯಾವ ರೀತಿ ಕೂಗಾಡ್ತಾರೆ, ಕಿರ್ಚಾಡ್ತಾರೆ ಅನ್ನೋದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಇದಂತೂ ಎಲ್ರಿಗೂ ಎಂಟರ್ಟೈನ್ಮೆಂಟ್ ಥರ ಕಾಣ್ತಾ ಇದೆ. Vinay ಒಂಟಿ ಆಗಿದ್ದಾರೆ ಎಲ್ಲೋ ಒಂದು ಕಡೆ. ಯಾಕಂದರೆ ನಮ್ರತಾ ಮಾತ್ರ ಅವರ ಬಳಗದಲ್ಲಿ, ಅವ್ರ ತಂಡದಲ್ಲಿ ಕೊನೆಯದಾಗಿ ಉಳ್ಕೊಂಡಿದ್ರು. ಇವಾಗ ಅವರು ಹೊರಗಡೆ ಹೋಗಿರೋದ್ರಿಂದ Vinay ಒಂಥರ ಒಂಟಿ ಥರ ಇದ್ದಾರೆ. ಯಾಕಂದರೆ ಪ್ರತಾಪ್ sangeetha ತುಂಬ ಕ್ಲೋಸ್ ಇದ್ದಾರೆ. ಪ್ರತಾಪ್ Vinay ಅಷ್ಟೊಂದು ಕ್ಲೋಸ್ ಇಲ್ಲ. ಅಂದರೆ sangeetha Vinay ಜೊತೆಗಿದ್ರು ಕೂಡ ಅಷ್ಟೊಂದು ಕ್ಲೋಸ್ ಇಲ್ಲ. ಹಾಗಾಗಿ Vinay ಒಂಟಿ ಆದಾಗಿದ್ದಾರೆ. ಈ ಕಡೆ ತುಕಾಲಿ ಹಾಗೆ karthik ಅಂಡ್ ವರ್ತೂರ್ ಇವರೊಂದು ಕಡೆ ನೊಂದವರು ಕ್ಲೋಸ್ ಆಗಿರೋದ್ರಿಂದ, ಮತ್ತೊಂದು ಗುಂಪಲ್ಲಿ sangeetha ಪ್ರತಾಪ್ ಇರೋದ್ರಿಂದ Vinay ಒಂಟಿಯಾದಾಗ ಕಾಣ್ತಾ ಇದ್ದಾರೆ. ಒಟ್ಟಾರೆ Vinay ಬಾಯಿ ಮುಚ್ತಾರ ಅನ್ನೋದು ಪ್ರಶ್ನೆ. ಪ್ರತಾಪ್ ಬಾಯಿ ಮುಚ್ಚೋದಕ್ಕೆ ಹೊರಡ್ತಾ ಇದ್ದಾರೆ ವಿನಯ್ದು.